ಔಟ್ಸ್ಕರ್ಟ್ಸ್ ಇರುವಂಥದ್ದು. ಎರಡನೇದು ಎ ಟಿ ಎಮ್ ಎಲ್ಲಿರುವಂಥ ಔಟ್ಸ್ಕ ಔಟ್ಸೈಡಲ್ಲಿ ಆಗಲಿ ಅಥವಾ ಎ ಟಿ ಎಮ್ ಸೆಂಟ್ರಲ್ಲಿ ಒಳಗಡೆ ಇರುವಂಥ ಸಿ ಸಿ ಟಿ ವಿಗಳನ್ನು ಬ್ಲೈಂಡ್ ಮಾಡಲಿಕ್ಕೆ ಈ ಬ್ಲ್ಯಾಕ್ ಪೇಂಟ್ ಸ್ಪ್ರೇಯನ್ನು ಮಾಡ್ತಾರೆ. ಸೊ ಅದ್ರ ಜೊತೆಗೆ ಎ ಟಿ ಎಮ್ ಅನ್ನು ಮಷಿನ್ ಕಟ್ ಮಾಡಲಿಕ್ಕೆ ಇವರು ಗ್ಯಾಸ್ ಕಟ್ರನ್ನು ಬಳಸ್ತಾರೆ. ಇವತ್ತು ಕೂಡ ಏನು car number I twenty car chase ಮಾಡಿ ಹಿಡಿದಿದ್ದಾರೆ, ಅದರಲ್ಲಿ ಒಂದು gas cutter with cylinder, gas cylinder ಇದೆ ಮತ್ತು ಎಂಟೈರ್ ಗ್ಯಾಸ್ ಕಟರ್ ಮಷಿನ್ ಏನು ಎಕ್ವಿಪ್ಮೆಂಟ್ ಇತ್ತು ಅದನ್ನು ಕೂಡ ಇವತ್ತು ನಮ್ಮ ತಂಡ ವಶಪಡಿಸ್ಕೊಳ್ಳಿ ಯಶಸ್ವಿಯಾಗಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಕೆಲವು ಅವರು ಮುಂಜಾಗ್ರತೆ ಮಾಡೋದಂತಂದರೆ ಈ ನ ವೆಹಿಕಲ್ ನಂಬರ್ ಪ್ಲೇಟನ್ನು, ಫೇಕ್ ನಂಬರ್ ಪ್ಲೇಟನ್ನು ಅವರು ಬಳಸ್ತಾರೆ. ಈಗೇನವರು ವೆಹಿಕಲ್ ಸಿಕ್ಕಿದೆ ಇವತ್ತು D L seven C Q eight five eight two ಅಂತ, ಅದು ಯಾವುದೋ ಬೇರೆ ವೆಹಿಕಲ್ ಇರುವಂಥದ್ದು, ವ್ಯಾಗನಾರ್ದು ಅಥವಾ ಬೇರೆ ವೆಹಿಕಲ್ ಇರುವಂಥದ್ದು. ಸೊ ಫೇಕ್ ನಂಬರ್ ಪ್ಲೇಟನ್ನು ಬಳಸ್ತಾರೆ. ನೆಕ್ಸ್ಟ್ ಇನ್ನೊಂದು ಪ್ರಿಕಾಷನ್ ಅವ್ರು ಮಾಡೋದಂತಂದರೆ, ಈಗ ಮೂವ್ಮೆಂಟ್ ಆಗಬೇಕಾದ್ರೆ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಬೇಕಾದ್ರೆ ಅವಾಯ್ಡ್ ಟೋಲ್ ಪ್ಲಾಜಾ ಅಂತ ಬರುತ್ತೆ. ಸೊ ಈ ಟೋಲ್ ಪ್ಲಾಜಾ ಇರುವಂಥ ರೂಟ್ಗಳನ್ನು ಅವಾಯ್ಡ್ ಮಾಡ್ತಾರೆ. ಯಾಕಂತಂದರೆ ಅವರು ಎಕ್ಸಿಟ್ ಎಂಟ್ರಿ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಿ. ಟೋಲ್ ಪ್ಲಾಜಾದಲ್ಲಿರುವ ನಾವು ಮಾಹಿತಿ ಕಲೆ ಹಾಕಿದಾಗ ಅದನ್ನು ಕೂಡ ಅವರು ಬೈಪಾಸ್ ಮಾಡಿ ಬರುವಂಥದ್ದು. ರೂರಲ್ ಏರಿಯಾಗಳಲ್ಲಿ ಅಪರಾಧ ಮಾಡುವ ಮುನ್ನ ಮತ್ತು ಅಪರಾಧ ಮಾಡಿದ ನಂತರ, ಈಗ ನಿನ್ನೆ ರಾತ್ರಿ ಅವರು ರೆಕ್ಕಿ ಮಾಡೋ ಟೈಮಲ್ಲಿ ನಮ್ಮ ಟೀಮ್ ಇಂಟರ್ಸೆಪ್ಟ್ ಮಾಡಿದ್ದಾರೆ. ಆ ಹಳೆಯ ಅಪರಾಧ ಮಾಡಿದಾಗಲೂ ಕೂಡ ಅವರು ರೆಕ್ಕಿ ಮಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ನೆಕ್ಸ್ಟ್ ಈ ಮೊಬೈಲ್ ಫೋನ್ಸ್ಗಳನ್ನು ಮತ್ತು ಸ್ವಿಚ್ ಆಫ್ ಮಾಡುವಂಥದ್ದು, ಎಲ್ಲಿ ಅಪರಾಧ ಮಾಡ್ತಾರೆ ಅಲ್ಲಿ ಬಿಫೋರ್ ಅಪರಾಧ ಮಾಡುವ ಮೊದಲು ಮತ್ತು ಅಪರಾಧ ಮಾಡಿದ ನಂತರ ಆ ಟೈಮಲ್ಲಿ ಮೊಬೈಲ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡ್ತಾರೆ. ಸೊ ಸುಮಾರು ಪ್ರಿಕಾಷನ್ಸ್ಗಳನ್ನು ಈ ಆರೋಪಿಗಳನ್ನು ಆರೋಪಿಗಳು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದರಲ್ಲಿ ಏನು ಆರೋಪಿಗಳ ಒಂದು ಹಿನ್ನೆಲೆಯಲ್ಲಿ ಪರಿಶೀಲನೆ ಮಾಡಿದಾಗ ಏನು ಪ್ರಮುಖ ಆರೋಪಿ ಇದ್ದಾನೆ ತಸ್ಲೀಮ್ ಅಲಿಯಾಸ್ ತಸ್ಸಿ ಅಂತ, ಇವನ ಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಕರ್ನಾಟಕ ನಮ್ಮ ಹತ್ರನೇ ಎರಡು ಪ್ರಕರಣ ಇದೆ ಮತ್ತು ಹತ್ತು ಪ್ರಕರಣಗಳಿದೆ ಇವನ ಮೇಲೆ. ಬೇರೆ ಬೇರೆ ಹಲ್ಲೆ ಇದೆ, ಥೆಫ್ಟ್ ಇದೆ, ಅದ್ರ ಜೊತೆಗೆ ಉತ್ತರಾಖಂಡಲ್ಲಿ ಕೇಸ್ ಇದೆ, ರಾಜಸ್ಥಾನದಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ ಮತ್ತು ಹೈದರಾಬಾದಲ್ಲಿ ಕೂಡ ಇವನ ಮೇಲೆ ಪ್ರಕರಣಗಳಿದೆ. ಅದ್ರ ಜೊತೆಗೆ ಇನ್ನೊಬ್ಬ ಆರೋಪಿ ಶರೀಫ್ ಅನ್ನೋನ ಮೇಲೆ ಮೂರು ಪ್ರಕರಣಗಳಿದೆ. ಅದರಲ್ಲಿ ಎ ಟಿ ಎಂ ಥೆಫ್ಟು ಇದೆ ಮತ್ತು ಇತರೆ ಪ್ರಕರಣಗಳಿದೆ. ಇನ್ನು ಮೂರನೇ ಆರೋಪಿ ಶಹೀದ್ ಅಂತ, ಇವನ ಮೇಲೆ ಒಂದು ಪ್ರಕರಣ ಇದೆ. ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯನ್ನು ನಾವು ಮಾಡ್ತಾ ಇದ್ದೀವಿ, ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಯಾರು ಕಾರನ್ನು ಚಾಲನೆ ಮಾಡ್ತಾ ಇದ್ರು ಮೊಹಮ್ಮದ್ ಅಮೀರ್ ಅಂತ, ಇವನ ಮೇಲೆ ಒಟ್ಟು ಏಳು ಪ್ರಕರಣಗಳಿದೆ. ಇವನ ಮೇಲೆ ಆರು ಎ ಟಿ ಎಂ ಪ್ರಕರಣ, A T M theft related ಪ್ರಕರಣ ಇದೆ. ಅದರಲ್ಲಿ ಎ ಟಿ ಎಂ ಥೆಫ್ಟ್ ಮೂರಿದೆ ಮತ್ತು A T M theft attempt ಮೂರು ಪ್ರಕರಣ ಇದೆ. ಹೀಗಾಗಿ ನಮ್ಮ ತಂಡ ಏನು ಇದೊಂದು ನೊಟೋರಿಯಸ್ ಇಂಟರ್ಸ್ಟೇಟ್ ಹರಿಯಾಣ ಮಿವಾತ್ ಗ್ಯಾಂಗ್ ಇದೆ, ಈ ಎ ಟಿ ಎಂ ಕಳ್ಳತನ ಮಾಡುವಂಥದ್ದು, ಅವರು ನಾಲ್ಕು ಜನವನ್ನು ಇಂಟರ್ಸೆಪ್ಟ್ ಮಾಡಿ ಬಂಧಿಸಲು ಯಶಸ್ವಿಯಾಗಿದೆ. ಅವರಿಗೆ ನಾನು ಪ್ರಶಂಸೆಯನ್ನು ಮಾಡ್ತಾ ಇದ್ದೀನಿ. ಮತ್ತು ಈಗ ತಾವು ನೋಡಿದ ಹಾಗೆ ಈ I twenty ಕಾರಲ್ಲಿ ಈ ರೀತಿ ಗ್ಯಾಸ್ ಕಟ್ರನ್ನು ಅವರು ಕ್ಯಾರಿ ಮಾಡುವಂಥದ್ದು ಮತ್ತು ಎ ಟಿ ಎಂ ದರೋಡೆ ಮಾಡಬೇಕಾದ್ರೂ ಕೂಡ ಅವ್ರು ಏನು ಮಾಡ್ತಾರೆ, ಈ ವೆಹಿಕಲನ್ನು ಹಿಂದ್ಗ ರಿವರ್ಸಲ್ಲಿ ಎ ಟಿ ಎಂ ಹತ್ರ ನಿಲ್ಲಿಸಿ ಅದು ಜನರಿಗೆ ಅಬ್ಸ್ಟ್ರಕ್ಟು ಆಗುತ್ತೆ ಮತ್ತು ಗ್ಯಾಸ್ ಕಟ್ರನ್ನು ಸಿಲಿಂಡ್ರನ್ನು ಗಾಡಿಯಲ್ಲಿ ಇಟ್ಟು ಆಪರೇಟ್ ಮಾಡುವಂಥದ್ದು ತಿಳಿದು. ಇದ್ರ ಜೊತೆಗೆ ಬೇರೆ ಬೇರೆ ಯಾರ್ಯಾರು ಆರೋಪಿಗಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಈಗೇನು ದರ ಕಳ್ಳತನ ಮಾಡಿದ್ರು ಅಮೌಂಟ್ ಅದು ಎಲ್ಲೆಲ್ಲಿ ಡಿಸ್ಪೋಸ್ ಮಾಡಿದ್ರು ಮತ್ತು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ತನಿಖೆ ನಡೀತಾ ಇದೆ. ಮತ್ತು ಇವರು ಕರ್ನಾಟಕದಲ್ಲಿ ಅಥವಾ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನೂ ಅಫೆನ್ಸ್ ಮಾಡಿರುವುದು ಇನ್ನೂ ಪತ್ತೆ ಆಗುತ್ತವ, ಯಾವ ಪ್ರಕರಣ ಪತ್ತೆ ಆಗಿಲ್ಲ, ಅದರಲ್ಲಿನೂ ಕೂಡ ಇವರ ಪಾತ್ರದ ಬಗ್ಗೆ ಪರಿಶೀಲನೆಯನ್ನು ಮಾಡ್ತಾರೆ.
ಎ ಟಿ ಎಂ ರಾಬರಿ ಮಾಡೋ ಪ್ರೇರಣೆ
ಈಗ ಆಲ್ರೆಡಿ ಅವರು ಎ ಟಿ ಎಂ ಇಲ್ಲಿ ಏನು ಇನ್ಸಿಡೆಂಟ್ ಆಗಿತ್ತು, ಹೈದರಾಬಾದ್ ಮುಖಾಂತರ ಅವರು ಹರಿಯಾಣಕ್ಕೆ ಹೋಗಿದ್ರು. ಮತ್ತೆ ಇಲ್ಲಿ ಇನ್ನೊಂದು ಸಲ ಅಫೆನ್ಸ್ ಮಾಡಲಿಕ್ಕೆ ಇಲ್ಲಿ ಬರೋ ಬಗ್ಗೆ ಮಾಹಿತಿನೂ ಕೂಡ ಇತ್ತು. ಆ ಬಗ್ಗೆ ನಾವು ಹೆಚ್ಚಿನ ಒಂದು ಅಲರ್ಟ್ ಆಗಿ ನಮ್ಮ ಟೀಮನ್ನು ಅಲರ್ಟ್ ಮಾಡಿದ್ವಿ.
ಸರ್, ದರೋಡೆ ಮಾಡಿದ ಅಮೌಂಟ್ ಎಲ್ಲಿದೆ? ದರೋಡೆ ಮಾಡಿದ್ದು ಹದಿನೆಂಟು ಲಕ್ಷ.
ಈಗ ಅದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಯಾರ್ಯಾರು ಆರೋಪಿಗಳಿದ್ರು, ಎಷ್ಟೆಷ್ಟು ಶೇರ್ ಇದೆ ಮತ್ತು ಎಲ್ಲೇ ಡಿಸ್ಪೋಸ್ ಮಾಡಿದ್ರು ಅನ್ನೋದ್ರ ಬಗ್ಗೆ ನಮ್ಮ ಇನ್ವೆಸ್ಟಿಗೇಷನ್.
ಬೀದರ್ ಬ್ಯಾಂಕ್ ದರೋಡೆಗೆ ಏನಾದರೂ ಲಿಂಕ್ ಕಂಡು ಬರ್ತಾ ಇದೆ?
ಕಾರಲ್ಲಿ ಹೋಗಿದ್ದಾರೆ ಸರ್ ಅವ್ರು?
ಏನೇನು
ಬೀದರ್ ಬ್ಯಾಂಕ್ ದರೋಡೆಗೆ ಏನಾದರೂ ಲಿಂಕ್ ಕಂಡು ಬರ್ತಾ ಇದೆ?
ಈ ಪ್ರಾಥಮಿಕ ಹಂತದಲ್ಲಿ ಕಂಡು ಬರ್ತಾ ಇದೆ, ಬಟ್ ಇನ್ವೆಸ್ಟಿಗೇಷನ್
ಇದೇ ಕಾರಲ್ಲಿ ಹೋಗಿದ್ದಾರೆ ಸರ್ ಅವ್ರು ಹರಿಯಾಣ ಹರಿಯಾಣ ಇದೇ ಕಾರಲ್ಲಿ ಹೋಗಿದ್ದಾರೆ.
ಬರ್ತಾ ಇದೆ. ಏನೇನು ಅಲ್ಲ, ಇವ್ರೇನ್ ಮಾಡ್ತಾರೆ, ಈಗ ಅಫೆನ್ಸ್ ಮಾಡಿದ ನಂತರ ಈ ಕಾರನ್ನ ಎಲ್ಲೇ ನಿಯರ್ ಬೈ ಬಿಟ್ಟು ಹೋಗ್ತಾರೆ.
ಇದೇ ಕಾರಲ್ಲಿ ಹೋಗಿದ್ದಾರೆ ಸರ್.
ಈಗ ಇದು ಕಾರು ಇವರು ಹೈದರಾಬಾದಲ್ಲಿ ಬಿಟ್ಟು ಹೋಗಿದ್ರು, ಮತ್ತೆ ಹೈದರಾಬಾದ್ನಿಂದ ತಗೊಂಡು ಅಫೆನ್ಸ್ ಮಾಡಲಿಕ್ಕೆ ಬಂದಿರೋ ಬಗ್ಗೆ ಇದೆ.
ಅಲ್ಲಿಂದ ಯಾರ ಮುಖಾಂತರ ಬಿಟ್ಟಿದ್ದಾರೆ ಸರ್?
ಇದರಲ್ಲಿ ನಾಲ್ಕನೇ ಆರೋಪಿ ಏನಿದ್ದಾನೆ ಅವನು ಹೈದರಾಬಾದ್, ಮೂರು ಜನ ಮಿವಾತ್ನವರಿದ್ದಾರೆ. ಮೊಹಮ್ಮದ್ ಅಮೀರ್ ಅಂತ ಏನು ನಾಲ್ಕನೇ ಆರೋಪಿ ಇದ್ದಾನೆ, ಅವನು ಮೂಲತಃ ಹೈದರಾಬಾದ್ನಲ್ಲಿದ್ದಾನೆ. ಅವನು ಅವನ ಹತ್ರ ವೆಹಿಕಲ್ ಬಿಡ್ತಾರೆ.
ಅವ್ರಿಗೆ ಇವ್ರಿಗೆ ಹೆಂಗ್ ಲಿಂಕ್?
ಮೊಹಮ್ಮದ್ ಅಮೀರು ಮತ್ತು ಇವನೇನು ತಸ್ಲೀಮ್ ಇದ್ದಾನೆ, ಬೇರೆ ಒಂದು ಅಫೆನ್ಸ್ ಅಲ್ಲಿ ಜೈಲಲ್ಲಿ ಪರಿಚಯ ಆಗ್ತಾರೆ. ಸೊ ಆ ಒಂದು ಜೈಲಲ್ಲಿ ಪರಿಚಯ ಆದ ನೆಟ್ವರ್ಕ್ ಮೇಲೆ ಗ್ಯಾಂಗ್ ಕಟ್ಕೊಂಡು ಅಫೆನ್ಸ್ ಮಾಡ್ತಾರೆ.
ಸರ್, ಈಗ ಎಲ್ಲರೂ ಎರಡನೇ ಒಂದು ದರೋಡೆ ಮಾಡೋದು ಎ ಟಿ ಎಂ ಕಳ್ತನ ಮಾಡ್ತಾ ಬರುವಾಗ ಸ್ವಿಫ್ಟ್ ಜೀಪಲ್ಲಿ ಈಗ ಒಂಬತ್ತನೇ ತಾರೀಕು ಆಗಿರೋ ದರೋಡೆದಲ್ಲಿ ಈ ನಾಲ್ಕು ಜನನೇ ಇದ್ರ ಅಥವಾ ಇದರಲ್ಲಿ ಸ್ವಲ್ಪ ಜನ ಇದ್ದು ಮತ್ತೆ ಇನ್ನು ಬೇರೆಯವರು ಇದ್ರ? ಅವತ್ತಿನ ಇನ್ಸಿಡೆಂಟ್ ಎಷ್ಟು ಜನ ಇದ್ರು, ಯಾರ್ಯಾರು?
ಈಗ ಅದರಲ್ಲಿ ಮೂರು ಜನ ಅದರಲ್ಲಿ ಭಾಗಿಯಾಗಿರೋ ಬಗ್ಗೆ ಇದೆ, ಪಾತ್ರ ಇದೆ. ಈಗ ನಾಲ್ಕನೇವರು ಇರ್ಬೋದು. ಸೊ ಅದರಲ್ಲಿ ಮೂರು ಜನ ಭಾಗಿಯಾಗಿರೋ ಬಗ್ಗೆ ಇದೆ ಮತ್ತು ಇವರು ಬಿಟ್ಟು ಬೇರೆ ಆರೋಪಿಗಳು ಇರ್ಬೋದು. ಸೊ ಈಗ ಪ್ರಾಥಮಿಕ ಹಂತದಲ್ಲಿ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಈಗ ಆರೋಪಿಗಳನ್ನು ನಾವು ವಶಕ್ಕೆ ಪಡಿಸ್ಕೊಂಡು, ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆಯನ್ನು ಮಾಡ್ತೀವಿ.
ಬ್ಯಾಂಕ್ ಮ್ಯಾನೇಜರ್ ಹದಿನೆಂಟು ಲಕ್ಷ ಕಳ್ತನ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು.
ದರೋಡೆ ಆಗಿದ್ದು ಹಣ ಏನಾದರೂ
ಇವ್ರು ಹೇಳ್ತಾ ಇರೋದಕ್ಕೂ ಆ ಕಂಪ್ಲೇಂಟಿಗೂ ಮ್ಯಾಚ್ ಆಗ್ತಾ ಇದೆಯಾ ಇಲ್ಲ?
It is too early to corroborate. ಈಗ ಆರೋಪಿಗಳನ್ನು ವಶಪಡಿಸ್ಕೊಂಡು ಅವರು ಈಗ ಆಲ್ರೆಡಿ ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನೂ ಆರೋಪಿಗಳ ಒಂದು ವಿಚಾರಣೆ ನಡೀತಾ ಇದೆ. ಸೊ ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆ ಆದಾಗ ಮುಂದಿನ ಮಾಹಿತಿ ನಾವು
ಸರಿ, ಆಯ್ತು. ರಾಬ್ರಿ ಮಾಡಿದವ್ರ ಲಿಸ್ಟ್ ಆಯ್ತು. ಅದು ಬಿಟ್ಟು ಈಗ ಬ್ಯಾಂಕಿನವ್ರು ನಿಮಗೆ ಸಿ ಸಿ ಟಿ ವಿ footage ಕೊಡೋದು ಲೇಟ್ ಮಾಡಿದ್ರು, ನಿಮ್ಗೆ ಇಂಟಿ ಇಂಟಿಮೇಷನ್ ಕೊಡೋದು ಲೇಟ್ ಮಾಡಿದ್ರು, ಮತ್ತು ಅಲಾರಮ್ ಎಲ್ಲ ರಿಪೇರಿಗೆ ಇಟ್ಟಿದ್ರು. ಆ ಆ್ಯಂಗಲಲ್ಲಿ ಏನಾದರೂ ಸುಳಿವು ಆ ಥರ ಏನಾದರೂ
ಅವರಿಗೆ ಕೂಡ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತೀವಿ.
ಯಾವುದು ಸುಳಿವು ಆ ಥರ ಏನು ಸಿಕ್ಕಿಲ್ಲ ಸರ್? ಅವ್ರ ಭಾಗಿಯಾಗಿರೋದು ಬ್ಯಾಂಕ್ನವರು.
ಸಿ, ಏನಾಗಿದೆ, ಅವತ್ತು C C T V work ಆಗಿಲ್ಲ. ಒಂಬತ್ತು around nine thirty switch off ಆಗಿದೆ. Already C C T V.
ಅಲ್ಲ, ಕಾಕತಾಳೀಯನ ಏನು plan?
It is a coincidence. ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಮತ್ತು ಏನು A T M cash refilling agency ಇದ್ದಾರೆ, ಅವ್ರ ನೆಟ್ವರ್ಕ್ ಬಗ್ಗೆನೂ ಪರಿಶೀಲನೆ ಮಾಡಿದ್ದು. ಅದರಲ್ಲಿ ಯಾವುದೂ ಲೀಡ್ಸ್ ಇರಲಿಲ್ಲ. ಲಿಂಕ್ ಈ ಆರೋಪಿಗಳ ಜೊತೆ A T M cash refilling agency ಜೊತೆ ಯಾವುದೇ ಥರದ links. Okay, thank you.